ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ತಾಲೂಕು ಬಿಜೆಪಿಯ ಒಬಿಸಿ ಮೋರ್ಚಾದ ನೂತನ ಅಧ್ಯಕ್ಷರು ಹಾಗೆ ಜೈಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸಂಪತ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸಂಪತ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ ಸಂಪತ್ ಅವರೇ? ಏನು ಕಳೆದ ಒಂದು ಎರಡು ತಿಂಗಳ ಹಿಂದಷ್ಟೇ ಏನು ಕೊಪ್ಪ ತಾಲೂಕು ಬಿಜೆಪಿಯ ನೂತನ ಕಮಿಟಿ ಬಂದಿರುವಂತದ್ದು, ನೀವೇನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ನೂತನ ಒಬಿಸಿ ಮೋರ್ಚಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗನ್ನಿಸ್ತಾ ಇದೆ ಈ ಒಂದು ಪಕ್ಷ ಸಂಘಟನೆ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಜವಾಬ್ದಾರಿ ನೀಡಿರುವಂತದ್ದು ಹೇಗನ್ನಿಸ್ತಾ ಇದೆ?
ನಮಗೆ ಈಗ ಹೊಸೂರು ದಿನೇಶ್ ಅವರು ಹೊಸ ಸಂಘಟನೆ ಆದಮೇಲೆ, ತಾಲೂಕಿನ ಕಮಿಟಿ ಆದಮೇಲೆ ನಮಗೆ ತಾಲೂಕಲ್ಲಿ ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರಾಗಬೇಕಂತ ಕೇಳ್ಕೊಂಡ್ರು. ಅದೇ ರೀತಿ ನಮ್ಮ ಡಿ ಎನ್ ಜೀವರಾಜ್ ಅವರಾಗಿರ್ಬೋದು ಅವರು ಮತ್ತು ಎಲ್ಲರೂ ಹೇಳಿದರು. ನಮ್ಮ ಹೋಬ್ಳಿಯ ಮಾಜಿ ಅಧ್ಯಕ್ಷರಾಗಿರೋ ಅರಣ್ಯ ಸಂತೋಷ್ ಅವರೆಲ್ಲ, ನೀವು ಆಗು ಮಾರ್ರೆ, ನಾವು ನಿಮ್ಮ ಜೊತೆಗೆ ಇದ್ದೀವಿ, ಸಪೋರ್ಟ್ ಮಾಡ್ತೀವಿ, ಒ ಬಿ ಸಿ ಅಧ್ಯಕ್ಷರಾಗಿ ನೀವು ಮುಂದುವರಿಬೇಕು ಈ ನಮ್ಮ ಕಮಿಟಿಯಲ್ಲಿ ಅಂತ ಹೇಳಿದರು. ಹಾಗಾಗಿ ಓಕೆ ಅಂತ ಹೇಳಿ ಅವ್ರಿಗೆ ಒಪ್ಪಿ ನಾವು ಮುಂದುವರಿಸ್ತಿದ್ವಿ.
ಅಂದ್ರೆ ಒಬಿಸಿ ಮೋರ್ಚಾದ ಅಧ್ಯಕ್ಷರಾಗಿ ಸಂಪತ್ ಅವರು ಖುಷಿಯಾಗಿದ್ದಾರೆ. ಹಾಗಾದ್ರೆ ಸಂಪತ್ ಅವರೇ, ನೀವೇನು ಕಳೆದ ಒಂದು ಏಳೆಂಟು ತಿಂಗಳ ಹಿಂದೆ ಜೈಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ.
ಹೌದು.
ಈ ಒಂದು ಅಧ್ಯಕ್ಷರಾಗಿ ಆಯ್ಕೆ ಆದ ನಂತರ ಹೇಗಿದೆ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ನೀವು ಮಾಡ್ತಿರುವಂತಹ ಕೆಲಸಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಹೌದು. ನಮಗೆ ಅನಿಸಿದಾಗ ನಾವು ಮನಸೋತಾಗಿ ನಮ್ಮ ಗ್ರಾಮ ಪಂಚಾಯತಿ ಏನು ಕೆಲಸ ಮಾಡಬೇಕಂತ ನಮಗೇನು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರೆಲ್ಲ ಸೇರಿ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಮಾಡಿದರು. ಆ ದಿನದಿಂದ ನಾವು ಗ್ರಾಮ ಪಂಚಾಯತಿಗಾಗಲಿ ಸಾರ್ವಜನಿಕರಿಗಾಗಿ ಏನು ನಮ್ಮ ಹತ್ರ ಬರ್ತಾರೆ ಅದಕ್ಕೆಲ್ಲ ಸ್ಪಂದಿಸುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ.
ಸಂಪತ್ ಅವರು, ಈಗ ಪ್ರಮುಖವಾಗಿ ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಂತರ ಆ, ಪ್ರತಿಭಟನೆಯನ್ನು ಎದುರಿಸಬೇಕಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಟ್ಯಾಕ್ಸ್ನ ವಿಚಾರದಲ್ಲಿ ಏಕಾಏಕಿ ಟ್ಯಾಕ್ಸ್ನ ಹೆಚ್ಚಳ ಮಾಡಿದರ ಒಂದು ಆರೋಪವನ್ನು ಕೇಳಿ ಬರುತ್ತೆ. ಈಗ ಹೇಗಿದೆ ಒಂದು ಟ್ಯಾಕ್ಸ್ ಏನು ಉಂಟಾಗಿದಂತ ಗೊಂದಲ, ಆ ಸಮಸ್ಯೆ ಬಗೆಹರಿದಿದೆಯಾ ಅಥವಾ ಹಾಗೆ ಮುಂದುವರೆದಿದೆಯಾ ಅದು?
ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಮೇಲೆ ಒಂದು ಎರಡು ತಿಂಗಳಲ್ಲಿ ಟ್ಯಾಕ್ಸಿಂದು ಎಲ್ಲ ರಿಕವರಿ ಸರ್ಕಾರದಿಂದ ಬಂದಂಥ ಆದೇಶದ ಪ್ರಕಾರ ನಾವು ಮಾಡಿದ್ದೀವಿ. ಯಾವುದೇ ನಮ್ಮ ಪಿ ಡಿ ಒ ಸಾಹೇಬ್ರೇ ಆಗಿರ್ಬೋದು, ನಮ್ಮ ಬಾಡಿಯವರಾಗಿರ್ಬೋದು, ಮತ್ತು ಎಲ್ಲರೂ ನಮ್ಮ ಸದಸ್ಯರೆಲ್ಲ ಚರ್ಚೆ ಮಾಡಿ ಮಾಡಿದ್ದು. ಅದು ರಾಜಕಾರಣಕ್ಕಾಗಿ ಸ್ಟ್ರೈ ಪ್ರತಿಭಟನೆ ಮಾಡಿದ್ದು. ವರ್ತಕ ಸಂಘ ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು ಸೇರಿ ರಾಜಕಾರಣಕ್ಕಾಗಿ ಮಾಡಿದ್ರು ಬಿಟ್ಟರೆ, ಆದರೆ ವರ್ತಕರಿಗೆ ಅದು ಬೇಜಾರಾಗಿದೆ. ವರ್ತಕರು ತಿಳ್ಕೊಂಡಿದ್ದಾರೆ. ಆ ಸ ಆ ಪ್ರತಿಭಟನೆಗೆ ಇವ್ರು ಬಂದಿದ್ದು, ನಮ್ಮ ಇ ಒ ಸಾಹೇಬ್ರು ಬಂದಿದ್ದರು, ಸ ಸ ನಮ್ಮ ಕ್ಷೇತ್ರದ ಶಾಸಕರಾದಂಥ ರಾಜೇಗೌಡರು ಅವರು ಬಂದಿದ್ದರು, ಮತ್ತು ಸಿ ಎಸ್ ಅವರು ಬಂದಿದ್ದರು. ಬಂದು ಅವರಿಗೆ ಮನವರಿಕೆ ಮಾಡಿದ್ದಾರೆ, ಇಲ್ಲ ಅದು ಸಬ್ ರಿಜಿಸ್ಟ್ರ್ ವ್ಯಾಲ್ಯೂಯೇಷನು ಮೊದಲು ಇಷ್ಟಿತ್ತು ನಾಲ್ಕು ಸಾವಿರ ರೂಪಾಯಿ, ಈಗ ಸಬ್ ರಿಜಿಸ್ಟ್ರ್ ವ್ಯಾಲ್ಯೂಯೇಷನ್ ಆರು ಸಾವಿರ ರೂಪಾಯಿ ಆಗಿದೆ ಸರ್ಕಾರ ಬಂದ ಮೇಲೆ. ಆ ಸಬ್ ರಿಜಿಸ್ಟ್ರ್ ವ್ಯಾಲ್ಯೂಯೇಷನ್ ಪ್ರಕಾರ ನಾವು ಮಾಡಿದ್ದು ಅದು ಟ್ಯಾಕ್ಸು. ಯಾರು ವೈಯಕ್ತಿಕ ತಗೊಂಡು ಯಾವುದೇ ಟ್ಯಾಕ್ಸ್ ಮಾಡಿಲ್ಲ. ಅದು ನಮಗೆ ಮನೆಗಳಿಗೆ ಯಾವುದೂ ಟ್ಯಾಕ್ಸ್ ಜಾಸ್ತಿ ಆಗಿಲ್ಲ. ಕಮರ್ಷಿಯಲ್ ಅಂತ ಏನು ಬರುತ್ತೆ ಜಯಪುರದಲ್ಲಿ, ಅದರಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕಂದರೆ ಮೂರು ಅಪ್ಟೇರು ನಾಲ್ಕು ಅಪ್ಟೇರ್ ಹಾಕ್ತಿದ್ದಾರೆ, ಅದರಲ್ಲಿ ಟ್ಯಾಕ್ಸ್ ಅಂದರೆ ಕಮರ್ಷಿಯಲ್ ಕಮರ್ಷಿಯಲ್ ಅಂತ ಬರುತ್ತೆ. ಮತ್ತು ಹೈವೇ ಬಂದಾಗ ನಲ್ವತ್ತು ಪರ್ಸೆಂಟ್ ರಿಯಾಜ್ ಆಗುತ್ತೆ ಅವರಿಗೆ, ಹೈವೇ ಮುಂದ್ಗಡೆ ಇದ್ದಾಗ ಕಮರ್ಷಿಯಲ್ಗೆ ಮಾತ್ರ. ಅದೇ ನಮ್ಮ ಮಕ್ಕಿಕೊಪ್ಪ ಕುಳೂರು ಗ್ರಾಮಕ್ಕೆ ಹೋದಾಗ ಏನು ಹತ್ತು ರೂಪಾಯಿ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ ಬಿಟ್ಟರೆ ಭಾರಿ ಏನು ಜಾಸ್ತಿ ಏನೂ ಆಗಿಲ್ಲ. ಅದಕ್ಕಿಂತ ಕಮ್ಮಿ ಏನಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಹಿಂದಿನ ಬಾಡಿಯವರು ಟೂ ಸೆವೆನ್ ಪಾಯಿಂಟ್ ಸಿಕ್ಸಲ್ಲಿ ಅವರು ಮಾಡಿಟ್ಟಿದ್ದರು ಟ್ಯಾಕ್ಸ್. ಆ ಪ್ರಕಾರನೇ ಅವರು ಕಲೆಕ್ಷನ್ ಮಾಡಲಿಲ್ಲ, ಆ ಪ್ರಕಾರ ಅವ್ರು ಕಲೆಕ್ಷನ್ ಮಾಡಲಿಲ್ಲ. ಆ ಪ್ರಕಾರ ಕಲೆಕ್ಷನ್ ಮಾಡಿದರೆ ನಮಗೆ ಇಂಥ ಹೊರ್ತ ಬರ್ತಿದ್ದಿಲ್ಲ, ಒಂದೇ ಸರಿ ಹೈ ಆಗ್ತಿದ್ದಿಲ್ಲ. ಅವರು ರೆಗ್ಯುಲೇಷನ್ ಮಾಡ್ಯಾರೆ, ಎಲ್ಲದೂ ಮಾಡ್ಯಾರೆ, ಕಾನೂನು ಜಾರಿಗೆ ಬಂದು ಕಲೆಕ್ಷನ್ ಮಾಡಿಲ್ಲ. ಅದು ಯಾಕೆ ಮಾಡಿಲ್ಲ ಅಂತ ಅವರಿಗೆ ಗೊತ್ತಿರಬೇಕು. ಆ ಬಾಡಿಯಲ್ಲಿ ಇದ್ದವ್ರಿಗೆ, ಅಧ್ಯಕ್ಷರಿಗೂ ಮತ್ತು ಪಿ ಡಿ ಅವರಿಗೆ ಅದು ಯಾಕೆ ಮಾಡಿಲ್ಲ ಅಂತ ನಾವು ಕೇಳಬೇಕಾಗುತ್ತೆ. ಈಗ
ಅಂದರೆ ಈ ಒಂದು ಟ್ಯಾಕ್ಸ್ ವಿಚಾರದಲ್ಲಿ ಉಂಟಾದ ಗೊಂದಲ ಈಗ ಬಗೆಹರಿದಿದೆಯಾ?
ಜನಗಳಿಗೆ ಮನವರಿಕೆ ಮಾಡಿದ್ದೀವಿ, ಬಂದವ್ರಿಗೆ ಹೇಳಿದ್ವಿ. ಆದರೆ ವರ್ತಕ ಸಂಘ ಸದಸ್ಯರು ಕೆಲವರು ಹೇಳಿದ್ರು ನಮ್ಮ ಹತ್ರ, ಇದು ಬೇಡಿತ್ತು, ಇದು ನಮಗೆಲ್ಲ ಬೇರೆ ಕಡೆ. ಈಗ ನಾವು ಎಲ್ಲ ವರ್ತಕ ಸಂಘದವರು ಕರೆದಿದ್ವಿ ಒಂದ್ಸರಿ ಮೀಟಿಂಗು ಬನ್ನಿ ಅಂತ, ಆಯಿತು ಬರ್ತೀವಿ ಅಂತ ಹೇಳಿದರು. ಒಂದ್ಸರಿ ಬಂದು ಮನವಿ ಮಾಡಿದ್ದು, ನಮ್ಮ ಸಾಮಾನ್ಯ ಸಭೆಗೆ ಬಂದು ಮನವಿ ಮಾಡಿದರು. ಅದಕ್ಕಿಂತ ಮೊದಲು ಬಂದು ನಮ್ಮ ಚೇಂಬರಿಗೆ ಬಂದು ಅಧ್ಯಕ್ಷ ಚೇಂಬರ್ಗೆ ಬಂದು ಅವರು ಮನವಿ ಮಾಡಿದರು. ಎರಡಕ್ಕೂ ನಾವು ಸ್ಪಂದಿಸಿ ಚರ್ಚೆಗಳು ಮಾಡಿ ನಮ್ಮ ಮೀಟಿಂಗ್ ತುರ್ತು ಸಭೆಯನ್ನು ಕರೆದು ಚರ್ಚೆ ಮಾಡಿದ್ವಿ ನಮ್ಮ ಸದಸ್ಯರ ಹತ್ರ, ಈ ಥರ ಕೊಟ್ಟಿರೋ ಏನು ಮಾಡೋದು ಅಂತ. ಆಮೇಲೆ ನಾವು ವರ್ತಕ ಸಂಘದ ಅವ್ರನ್ನೆಲ್ಲರೂ ಕರೆದಿದ್ವಿ. ನಾವು ನಮ್ಮ ಸಾಮಾನ್ಯ ಸಭೆ ಬಂದಾಗ ಮೀ ಕೊಟ್ಟಾಗ ಕರೆದಿದ್ವಿ, ಅವ್ರು ಬರಲಿಲ್ಲ ಯಾವುದಕ್ಕೂ.
ಓಕೆ
ಅವರು ನೇರ ಪ್ರತಿಭಟನೆ ಮಾಡಿ ನಾವು ಮಾಡ್ತೀವಿ, ಅಲ್ಲೇ ನೀವು ನಮಗೆ ಆನ್ಸರ್ ಕೊಡಿ ಅಂದರು. ನಾವು ಒಂದು ಜೀರೋ ಟು ಪಾಯಿಂಟ್ ಏನು ಇದು ಪಂಚಾಂತರ ಉಂಟು ಅದ್ರ ಪ್ರಕಾರ ನಾವು ಮಾಡಿದ್ವಿ. ಈಗೂ ಯಾರು ಬೇಕಾದ್ರೂ ಬಂದರೂ ನಾವು ಹೇಳಕ್ಕೆ ತಯಾರಿದ್ದೀವಿ. ಈಗಾಗಲೇ ಅವರು ಬಂದು ಎಲ್ಲ ಚರ್ಚೆ ಮಾಡಿ ಈಗ ಆಲ್ಮೋಸ್ಟ್ ನಮಗೆ ನೈಂಟಿ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆಗಿದೆ.
ಓಕೆ
ಟ್ಯಾಕ್ಸ್ ಕಡೆಯಿಂದ ಕ್ಲಿಯರ್ ಮಾಡಿದರೆ ಆ ಗೊಂದಲ ಈಗ ನಿಂತಿದೆ.
ಸಂಪತ್ ಅವರೇ, ಈಗ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಏನು ಎಂಟು ತಿಂಗಳ ಹತ್ತತ್ರ ಕಳೀತಾ ಬಂದಿದೆ, ಇನ್ನೇನು ಕೆಲವೊಂದು ವರ್ಷವೂ ಕೂಡ ಆಗ್ತಾ ಬರತ್ತೆ ಸದ್ಯದಲ್ಲಿ. ಈ ಒಂದು ವರ್ಷದ ಅವಧಿಯಲ್ಲಿ ಏನು ನೀವು ಒಂದು ಅಧ್ಯಕ್ಷರಾದ ಸಂದರ್ಭದಲ್ಲಿ ಪ್ರಮುಖವಾಗಿ ಜೈಪುರ ಗ್ರಾಮ ಪಂಚಾಯತಿಗೆ ಸಂಪತ್ ಅವ್ರ ಕೊಡುಗೆ ಏನು?
ಈ ಸ್ವಚ್ಛತೆ ಅಂತ ಬಂದಾಗ ನಾವು ಜಯಪುರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಮತ್ತು ನಾವು ಅಧ್ಯಕ್ಷರಾದ ಮೇಲೆ ಈ ನೀರಿನ ಸಮಸ್ಯೆ ಇತ್ತು. ಗೊ ಮಕ್ಕಿಕೊಪ್ಪದಲ್ಲಿ ಯಾವತ್ತೂ ಪವರ್ ಕಟ್ಟಾಗಿ ನೀರಿನ ಸಮಸ್ಯೆ, ಗ್ರಾವಿಟ್ ನೀರು ನಿಂತಾಗ ನಮ್ಮ ಬಾವಿಯಿಂದ ಡಂಪ್ ಮಾಡೋಕ್ಕೆ ಪವರ್ ಕಟ್ ಆಗ್ತಿತ್ತು, ಮೋಟ್ರ್ ಭಾರಿ ಪ್ರಾಬ್ಲಮ್. ಈ ಸಲ ನಾವು ಅದಕ್ಕಾಗಿ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಜನ್ರೇಟ್ರನ್ನು ಬಾಡಿಗೆ ತರಿಸಿ ಅದನ್ನು ಕ್ಲಿಯರ್ ಮಾಡಿಸಿದ್ವಿ. ಮತ್ತು ನಮ್ಮಲ್ಲಿ ಚೋಡಿಘಟ್ಟ ಆಗಿರ್ಬೋದು, ಜಲದುರ್ಗ ಆಗಿರ್ಬೋದು, ಗುಬ್ಬಬೇಲ್ ಆಗಿರ್ಬೋದು, ನೀರಿನ ಸಮಸ್ಯೆ ಈ ಸರಿ ಬರಗಾಲ ಬಂದ ಕಾರಣವಾಗಿ ಸ್ವಲ್ಪ ನೀರಿನ ಕೊರತೆ ಆಗಿತ್ತು. ನಮ್ಮಲ್ಲಿ ಎಲ್ಲ ಕಡೆಯೂ ಅಚ್ಚುಕಟ್ಟಾಗಿ ನಾವು ಬಗೆಹರಿಸಿದ್ವಿ. ಮತ್ತು ಗ್ರಾಮ ಪಂಚಾಯತಿ ಬಂದವರು ಯಾರೇ ಆಗಿರಲಿ ನಮ್ಮಂಥ ಆಗುವಂಥ ಸಪೋರ್ಟನ್ನು ಮಾಡಿ ಆಗುವಂಥ ಕೆಲಸನ ಆಗುತ್ತೆ ಅಂತ ಹೇಳ್ತೀವಿ, ಆಗಲ್ಲ ಅಂತ ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಯಾವುದೇ ಅವಕಾಶ ಕೊಡಲಿಲ್ಲ. ಮತ್ತು ಈ ಸೂತ್ರಗಳಾಗಿರ್ಬೋದು, ನಮ್ಮಲ್ಲಿ ನಾವು ಬಂದ ಮೇಲೆ ನಮ್ಮ ಪಿ ಡಿ ಎಸ್ ಸಾಹೇಬರಾಗಿರ್ಬೋದು, ನಮ್ಮ ಸಿಬ್ಬಂದಿಗಳಾಗ್ಬೋದು ಗ್ರಾಮ ಪಂಚಾಯತಿಯಲ್ಲಿ ಮತ್ತು ಸದಸ್ಯರಾಗಿರ್ಬೋದು, ಅಚ್ಚುಕಟ್ಟಾಗಿ ಮುಂದುವರ್ಸ್ಕೊಂಡು ಹೋಗ್ಯಾರೆಲ್ಲ ಸಪೋರ್ಟ್ ಮಾಡಿ ಕೆಲಸ ಯಾವುದೇ ಯಾವುದು ಪೆಂಡಿಂಗ್ ಇರ್ಕೊಳೋ ಥರ ಕೆಲಸ ಮಾಡಿಲ್ಲ.
ಸಂಪತ್ ಅವರೇ, ಏನು ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಆಯ್ಕೆಯಾಗಿರುವಂಥದ್ದು ಹೇಗನ್ನಿಸ್ತಾ ಇದೆ? ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿರುವಂಥದ್ದು ಹೇಗನ್ನಿಸ್ತಾ ಇದೆ ಈಗ?
ನಮಗೂ ಭಾರಿ ಹೆಮ್ಮೆ ಆಗಿದೆ. ಈ ಜಗತ್ತಿಗೆ ಅವರು ನಾಯಕರಾಗಿ ಮುಂದುವರೆದಿದ್ದಾರೆ. ಮೂರನೇ ಸರಿ ಅಲ್ಲ, ಇನ್ನೂ ಒಂದು ಟರ್ಮ್ ಕೊಟ್ಟರೆ ಇನ್ನೂ ನರೇಂದ್ರ ಮೋದಿ ಅವರಿಗೆ
ಏಜ್ ಆಗತ್ತಲ್ಲ ಈಗ, ಎಪ್ಪತ್ತೈದು ವರ್ಷ ಆಗತ್ತಲ್ಲ.
ಅದೇ ಸಮಸ್ಯೆ. ಅದು ಸಮಸ್ಯೆ ಬಂದಿದೆ ಅಲ್ಲೇ ಎಪ್ಪತ್ತೈದಲ್ಲ, ಇನ್ನು ಎಪ್ಪತ್ತೈದಲ್ಲ ಆಗಿಲ್ಲ ಆದರೆ ಇನ್ನೂ ಅವರಿಗೆ ನಮ್ಮಲ್ಲಿ ಚ- ಸಂಘಟನೆಯಲ್ಲಿ ಚೌಕಟ್ಟುಂಟು. ಎಪ್ಪತ್ತೈದರ ಮೇಲೆ ಏನೇ ಪದವಿಗಳು ಇದ್ರೂ ಕ್ಲೋಸ್ ಮಾಡಿ ಅಲ್ಲಿಗೆ ನಿಲ್ಲಿಸ್ತಾರೆ, ಯಾವುದೇ ಸೀಟ್ ಕೊಡಲ್ಲ. ಈಗ ನಾವಾಗ್ಬೋದು, ಇನ್ನೊಬ್ರು ಬರ್ಬೋದು, ದೊಡ್ಡ ಯಾವುದೇ ಕೆಟಗರಿ ಕ್ಯಾಂಡಿಡೇಟ್ ಆದ್ರೂ ಎಪ್ಪತ್ತೈದು ಕ್ಲೋಸ್ ಆಗುತ್ತೆ. ಎಪ್ಪತ್ತೈದು ಆದಮೇಲೆ ಮತ್ತೆ ಮುಂದುವರಿಸ್ಬೋದು ಅಂತ ನೋಡ್ಬೇಕು ಇನ್ನು.
ಅಂದರೆ ಸಾಮಾನ್ಯ ಕಾರ್ಯಕರ್ತರಿಗೆ ಬೇರೆಯವ್ರಿಗೂ ಅನ್ಯಾಯ, ನರೇಂದ್ರ ಮೋದಿಯವರಿಗೂ ಅನ್ಯಾಯ ಅಷ್ಟೇ.
ಇ- ಇಲ್ಲ ಇಲ್ಲ ಇಲ್ಲ, ಆ ಥರ ಆಗಲ್ಲ. ಅದಕ್ಕಾಗಿ ಎಪ್ಪತ್ತೈದು ಲಾಸ್ಟ್ ಅವರಿಗೆ ಅವರಿಗೆ ಎಪ್ಪತ್ತೈದು.
ಓಕೆ.
ಇನ್ನು ಅದಕ್ಕೆ ಪರಿಹಾರದ ನಾಯಕ ನಮ್ಮ ಜೊತೆ ಇದ್ದಾರೆ, ಬಂದೇ ಬರ್ತಾರೆ, ಪ್ರಧಾನಿಯಾಗಿ ಬರ್ತಾರೆ. ಅವರು ಮತ್ತೆ ಮೂರನೇ ಮೂರು ಸರಿ ಪ್ರಧಾನಿ ಆಗುವಂಥ ಕ್ಯಾಂಡಿಡೇಟೇ ಬರ್ತಾರೆ ನಮ್ಮ ಜೊತೆಗೆ.
ಸಂಪತ್ತರೆ, ಏನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಸಂಸದರಾಗಿ ಆಯ್ಕೆಯಾಗಿರುವಂಥದ್ದು, ಎರಡು ಲಕ್ಷ ಎಂಬತ್ತು ಸಾವಿರ ಮತಗಳ ಅಂತರದಲ್ಲಿ ಒಂದು ರೋಚಕವಾದ ಗೆಲುವನ್ನು ಈ ಬಾರಿ ಸಾಧಿಸಿರುವಂಥದ್ದು.
ಹ್ಮ್.
ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸಂಸದರಾಗಿರೋದ್ರಿಂದ? ನೀವೊಬ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರಾ, ಕೊಪ್ಪ ತಾಲೂಕಿನ ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರು ಕೂಡ ಆಗಿದ್ದೀರಾ, ಏನು ನಿರೀಕ್ಷೆ ಇಟ್ಕೊಬೋದು?
ನಾವು ಎಂ ಪಿ ಅವ್ರ ಹತ್ರ ನಮಗೆಲ್ಲರಿಗೂ ಒಂದು ಚುನಾವಣೆ ನಿಂತಾಗ ಒಂದು ಪ್ರಚಾರ ಮಾಡಿದರು, ಕೋಟ ಶ್ರೀನಿವಾಸ ಪೂಜಾರಿ ಬ- ಬರಲ್ಲ, ಅವರು ಆತ ಸಾಮಾನ್ಯ ಮನುಷ್ಯ, ಅವರಿಗೆ ಅದು ಇದು ಹಿಂದಿ ಮಾತಾಡಕ್ಕೆ ಬರಲ್ಲ ಅಂತ. ಅಂಥದ್ದು ಏನೂ ಪ್ರಾಬ್ಲಮ್ ಬರಲ್ಲ. ನಮ್ಮ ಕ್ಷೇತ್ರಕ್ಕಾಗಲಿ, ನಮ್ಮ ಗ್ರಾಮ ಪಂಚಾಯತಿ ಆಗಲಿ, ಇಡೀ ಶೃಂಗೇರಿ, ಉ- ಉಡುಪಿ ಮತ್ತು ಚಿಕ್ಕಮಗಳೂರಿಗೆ ಮುಂದಿನ ಒಳ್ಳೆಯ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ. ಈಗ ಅವರು ಏನು ಅನುದಾನ ಇಲ್ಲಿನ ತನಕ ಏನು ಬರಲಿಲ್ಲ, ಅದಕ್ಕಿಂತ ಜಾಸ್ತಿ ತರ್ತಾರೆ ಅಂತ ನಮಗೆ ಕಾರ್ಯಕರ್ತರಾಗಿ ನಮಗೆ ವಿಶ್ವಾಸ ಉಂಟು ಅವ್ರ ಬಗ್ಗೆ.
ಅದು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ ಈಗ? ಪ್ರಮುಖವಾಗಿ ಏನಾರು ಒಂದು ಇರತ್ತೆ, ನಿಮ್ಮ ಒಂದು ಒ ಬಿ ಸಿ ಮೋರ್ಚಾ ಅಧ್ಯಕ್ಷರಾಗಿ ಒ ಬಿ ಸಿ ವರ್ಗಕ್ಕಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀರಾ, ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿರುವ ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ದೊಡ್ಡ ಮಟ್ಟದಲ್ಲಿ ಯಾವ್ದಾರು ಒಂದು ಅನುದಾನ ತರುವ ನಿಟ್ಟಿನಲ್ಲಿ ಹೇಗೆ ಅನಿಸ್ತಾ ಇದ್ದಾರೆ, ಕೆಲಸ ಮಾಡ್ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆಯಾ ನಿಮಗೆ?
ಈಗಾಗಲೇ ನಾವೆಲ್ಲ ಕಾರ್ಯಕರ್ತರೆಲ್ಲ ನಮ್ಮ ನಾಯಕರೆಲ್ಲ ಮಾತಾಡಿದ್ದಾರೆ. ಮು- ಮುಂದಿನ ಈಗ ಪಾರ್ಲಿಮೆಂಟಿಗೆ ಹೋಗಿದ್ದಾರೆ, ಮುಂದಿನ ಎಲ್ಲ ಅಲ್ಲಿ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ನಿಮ್ಮ ಬೇಡಿಕೆ ಏನು ಉಂಟು ಅದು ಹೇಳಿ ಅಂದರೆ ನಮ್ಮೊಂದು ಎರಡು ಬೇಡಿಕೆ ಉಂಟು, ಅದನ್ನ ಅವ್ರ ಹತ್ರ ಚರ್ಚೆ ಮಾಡ್ಬೇಕಂತ ನಾವು ಸಿದ್ಧ ಇದ್ದೀವಿ. ಮಾಡ್ಕೊಡ್ತಾರೆ ಅಂತ ವಿಶ್ವಾಸ ಉಂಟು, ಚರ್ಚೆ ಮಾಡ್ಬೇಕಂತೇನಿಲ್ಲ, ಅದು ಮಾಡ್ಕೊಡ್ತಾರೆ ಅಂತ ವಿಶ್ವಾಸ ಉಂಟು ನಮಗೆ.
ಸಂಪತ್ ಅವರೇ, ಈ ಬಾರಿ ಏನು ಲೋಕಸಭೆ ಚುನಾವಣೆಯಲ್ಲಿ ಪ್ರಮುಖವಾಗಿ ಮೇಗುಂದ ಹೋಬಳಿಯಲ್ಲಿ ಬಿಜೆಪಿಗೆ ಹೆಚ್ಚಿನ ಲೀಡ್ ಬಂದಿರುವಂಥದ್ದು, ಏನು ಆರು ಪಂಚಾಯತ್ಗಳಲ್ಲಿ ಹತ್ರ ನಾಲ್ಕು ಸಾವಿರದ ಎಂಟುನೂರು ಓಟ್ಗಳ ಲೀಡ್ ಬಂದಿರುವಂಥದ್ದು ಹೇಗನ್ನಿಸ್ತದೆ ಮೇಗುಂದ ಹೋಬಳಿಯಲ್ಲಿ? ಯಾಕಂದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಆರ್ನೂರು ಓಟ್ಗಳು ಮಾತ್ರ ಲೀಡ್ ಇತ್ತು, ಆದರೆ ಈ ಬಾರಿ ಅದಕ್ಕಿಂತ ಒಂದು ಆರು ಏಳು ಪಟ್ಟು ಮತಗಳು ಹೆಚ್ಚಿನ ಪ್ರಮಾಣದಲ್ಲಿ ಲೀಡ್ ಬಂದಿರುವಂಥದ್ದು ಹೇಗನ್ನಿಸ್ತಾ ಇದೆ?
ಈಗಿನ ಸರ್ಕಾರದ ದುರಾಡಳಿತಕ್ಕೆ ಜನಗಳು ನೋಡ್ಕೊಂಡಿದ್ದಾರೆ. ಈಗಾಗಲೇ ಫ್ರೀ ಅಂತ ಹೇಳ್ಬೋದು, ಒಂದು ಸರಿ ಫ್ರೀ ಕೊಟ್ಟಿದ್ದಾರೆ, ಫ್ರೀ ಕೊಡಲಿಲ್ಲ ನಾವು ಹೇಳಿದ್ರೆ ಫ್ರೀ ಕೊಟ್ಟಿದ್ದಾರೆ, ಅವು ಮಾತು ಉಳ್ಸ್ಕೊಂಡು ಖಂಡಿತ ಉಳ್ಸ್ಕೊಂಡಿಲ್ಲ ಸರ್ಕಾರ. ಈಗಿನ ಸರ್ಕಾರ ಆ ಫ್ರೀಗೆ ಜನ ಯಾರು ತಲೆ ಬಾಗ್ತಿಲ್ಲ. ಈಗ ಕೇಂದ್ರದಲ್ಲಿ ಮೋದಿಯೇ ಬೇಕಂತ ಹೇಳ್ತಾರೆ, ಉಡುಪಿ ಚಿಕ್ಕಮಗಳೂರಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಬೇಕಂತ ಕಾರ್ಯಕರ್ತರು ಜನ ಸಾಮಾನ್ಯದಲ್ಲಿ ಬಂದಿದೆ. ಹಂಗಾಗಿ ನಮಗೆ ಜನ ಓಟ್ ಕೊಟ್ಟಿದ್ದಾರೆ. ಯಾರು ದೇಶ ಬಚಾವ್ ಮಾಡ್ತಾರೆ, ದೇಶ ಯಾರು ಹಚೋ ಅಂತಾರೆ ಅವ್ರಿಗೆ ಓಟ್ ಹಾಕಿಲ್ಲ, ಹಚೋ ಅಂದವ್ರಿಗೆ ಹಾಕಿಲ್ಲ ಯಾವತ್ತು. ದೇಶ ಯಾವ ಬಚಾವ್ ಮಾಡ್ತಾರೆ ಅವ್ರಿಗೆ ಓಟ್ ಹಾಕಿ ಗೆಲ್ಸಿದ್ದಾರೆ.
ಸಂಪತ್ ಅವರೇ, ಈಗ ಪ್ರಮುಖವಾಗಿ ಏನು ಇನ್ನು ಎರಡು ಮೂರು ತಿಂಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಒಂದು ಚುನಾವಣೆಗೆ ಒ ಬಿ ಸಿ ಮೋರ್ಚಾ ಅಧ್ಯಕ್ಷರಾಗಿರಿದ್ದೀರಿ, ಹಾಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ನಡೀತಾ ಇದೆ?
ನೋಡಿ, ಈಗಾಗಲೇ ಒಂದು ನಾವು ಚುನಾವಣೆ ಮಾಡಿದ್ದೀವಿ. ಇನ್ನೂ ನಾವು ತಾಲೂಕು ಜವಾಬ್ದಾರಿ ಕೊಟ್ಟಿದ್ದಾರೆ. ಮೂರು ಹೋಬಳಿ ನಾವು ತಿರುಗಿ ನಮ್ಮಲ್ಲಿ ಏನು ಪ್ರಯತ್ನ ಪಟ್ಟು ಏನು ಕಾರ್ಯಕರ್ತನ ಒಗ್ಗೂಡಿಸಿ ನಮ್ಮ ಮುಖಂಡರುಗಳೇ ಕಾರ್ಯಕರ್ತ, ಕಾರ್ಯಕರ್ತರೇ ಮುಖಂಡರುಗಳು, ಹಾಗಾಗಿ ಅವರೆಲ್ಲರೂ ಮಾತಾಡ್ಸ್ಕೊಂಡು ಮುಂದಿನ ಏನು ಚುನಾವಣೆಗೆ ನಾವು ಏನು ತಯಾರಾಗಬೇಕು ಅದು ನಾವು ಈಗಾಗಲೇ ರೆಡಿ ಆಗ್ತೀವಿ, ತಯಾರಾಗ್ತಿದ್ವಿ. ಮುಂದಕ್ಕೂ ತಯಾರಾಗಿ ಚುನಾವಣೆ ಎದುರಿಸೋಕೆ ನಾವು ರೆಡಿ ಇದ್ದೀವಿ.
ಸಂಪತ್ ಅವರೇ, ಇನ್ನು ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇನ್ನೂ ಕೂಡ ಒಂದು ವರ್ಷದ ಅವಧಿ, ಒಂದು ಒಂದೂವರೆ ವರ್ಷದ ಅವಕಾಶ ಇದೆ. ಈ ಒಂದು ಅವಧಿಯಲ್ಲಿ ಏನು ನಿರೀಕ್ಷೆ ಮಾಡ್ಬೋದು? ಜೈಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಿಟ್ಟಿನಲ್ಲಿ ಇಲ್ಲಿನ ಗ್ರಾಮಸ್ಥರಾಗಿರ್ಬೋದು, ಇಲ್ಲಿನ ಸಾರ್ವಜನಿಕರು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ನೋಡಿ, ನಮ್ಮಲ್ಲಿ ಜಯಪುರ ಟೌನಲ್ಲಿ ಗ್ರಾಮ ಠಾಣೆ ಆಗಬೇಕಂತ ಜನಗಳದೆಲ್ಲ ಮಾತುಂಟು, ಕೂಗುಂಟು. ಅದಕ್ಕೆ ಏನು ಬೇಕು ಅದು ಪ್ರಯತ್ನ ಪಟ್ಟು ನಾವು ಮಾಡೋಕ್ಕಂತ ಆಗ ನಮ್ಮ ಗ್ರಾಮ ಪಂಚಾಯತಿ ಶಾಸಕರು ಬಂದಾಗ ಅವ್ರಿಗೂ ನಾವು ಮನವಿ ಮಾಡಿದ್ವಿ. ಆಯಿತು ಮಾಡೋಣ, ನಿಮಗೇನು ಬೇಕು ಅದು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನಮ್ಮದು ನೀರಿನ ಸಮಸ್ಯೆಗಳು ಉಂಟು. ಅದನ್ನು ಏನು ಉಂಟು ಈಗ ಕೇಂದ್ರ ಸರ್ಕಾರ ಜಲ ಜೀವನ್ ಮಿಷನಲ್ಲಿ ಏನು ಬರ್ತಾ ಉಂಟು ಅದು ಅಚ್ಚುಕಟ್ಟಾಗಿ ಕೆಲಸ ಮಾಡಿಸಿ ಜನಗಳಿಗೆ ಏನು ಜ ಏನು ನೀರಿನ ಸಮಸ್ಯೆ ಏನುಂಟು ಅದು ಬಗೆಹರಿಸ್ಬೇಕಂತ, ಇನ್ನು ಮುಂದಿನ ಯಾರೇ ಬಂದರೂ ಆ ನೀರಿನ ಸಮಸ್ಯೆ ಇರಬಾರ್ದು ಅಂತ ಬೇಡಿಕೆ ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ವಿ. ಜನ ಎಲ್ಲಿ ಹೋದ್ರೂ ನೀರು ಸಮಸ್ಯೆ ಕೊಡಿ ಅಂತ. ಕೆಲವು ನೀರು ಗ್ರಾವಿಟ್ ನೀರು ಬರುತ್ತೆ, ಮಳೆಗಾಲದಲ್ಲಿ ಕೊಳಕು ಬರುತ್ತೆ, ಅದು ಬೇಡ, ನಮಗೆ ಒಳ್ಳೆ ನೀರು ಕೊಡಿ, ಬಾವಿ ಮಾಡಿ, ಬೋರ್ವೆಲ್ಸ್ ಹೊಡ್ಸ್ಕೊಡಿ ಅಂತ. ಅದಕ್ಕೆ ಜಲ ಜೀವನಲ್ಲಿ ಈಗ ಆಲ್ರೆಡಿ ಎಲ್ಲ ಕಡೆಯೂ ಬಂದಿದೆ. ಈಗಾಗಲೇ ಈಗ ಆಲ್ರೆಡಿ ಕೆಲಸ ಆಗ್ತಾ ಉಂಟು. ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮುಕ್ಕಾಲು ವಾಸಿ ಕೆಲಸ ಆಗ್ತಾ ಉಂಟು. ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಉಂಟು, ಅದು ಮಾಡಿ ನಾವು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ಸ್ವಚ್ಛತೆ ಒಂದು ಜಯಪುರದಲ್ಲಿ ಸ್ವಚ್ಛತೆಗಳನ್ನು ಅಷ್ಟೇ ಅಚ್ಚುಕಟ್ಟಾಗಿ ನೀವು ಬಗೆಹರಿಸ ನಿರಂತರದಲ್ಲಿ ಮಾಡೋಕ್ಕೆ ಇಷ್ಟಪಡ್ತೀವಿ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈ ಮಕ್ಕಿಕೊಪ್ಪ ಲೇಔಟ್ ಆಗಿರ್ಬೋದು, ಗುಬ್ಬಬೇಲಿ ಲೇಔಟು, ಕಟ್ಟೆಮನೆ ಲೇಔಟು ಗಳಲ್ಲಿ ಹಕ್ಕುಪತ್ರ ಇಲ್ಲ, ಕಂದಾಯ ಮೇಲೆ ಇದು ಮಾಡ್ಯಾರೆ. ಅವರು ಲೇಔಟ್ ಒಳಗೆ ಕೊಟ್ಟವರು ಯಾರೋ ಯಾರ್ಯಾರಿಗೂ ಸೇಲ್ ಮಾಡಿ ಹೋಗಿದ್ದಾರೆ. ಆ ಲೇಔಟ್ ಒಳಗೆ ಏನು ಮನೆ ಕಟ್ಟಿ ಈಗ ಕೊಡ್ತಿದ್ದಾರೆ ಅವರಿಗೆ ನಾವು ಹಕ್ಕುಪತ್ರ ಮಾಡಿಕೊಡ್ಬೇಕಂತ ನಾವು ಮೊನ್ನೆ ಮೀಟಿಂಗಲ್ಲಿ ಚರ್ಚೆ ಮಾಡಿದ್ದೀವಿ. ಈಗ ಮುಂದಿನ ಇದರಲ್ಲಿ ನಾವು ಸರ್ವೆಗೂ ನಾವು ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ನಮ್ಮ ಕ ಸಿಬ್ಬಂದಿ ಬಿಟ್ಟು ಸರ್ವೆ ಮಾಡಿಸಿ ಅದು ನಾವು ಇಲ್ಲಿಂದ ಏನು ಮಾಡಿ ಕಳಿಸ್ಬೇಕು, ತಾಲೂಕು ಪಂಚಾಯತಿ ಗ್ರಾಮ ಸಭೆ ಕರೆದು ತಾಲೂಕು ಪಂಚಾಯತಿ ಕಳಿಸ್ಬೇಕು, ಅಲ್ಲಿ ಜಿಲ್ಲಾ ಪಂಚಾಯತಿ ಕಳಿಸಿ ಹಕ್ಕುಪತ್ರ ಕೊಡುವಂಥ ಕೆಲಸವನ್ನು ಮಾಡಬೇಕಂತ ನಾವು ಬೇಡಿಕೆ ಇಟ್ಕೊಂಡು ಕೆಲಸ ಮಾಡ್ತಿದ್ವಿ.
ಸಂಪತ್ ಅವರೇ, ಪ್ರಮುಖವಾಗಿ ಜೈಪುರದ ಸಾರ್ವಜನಿಕರಾಗಿರ್ಬೋದು ಅಥವಾ ಇಲ್ಲಿ ಸುತ್ತಮುತ್ತಲಿನ ಪ್ರದೇಶದವರಾಗಿರ್ಬೋದು, ಒಂದು ಬೇಡಿಕೆ ಇರುವಂಥದ್ದು ಏನು, ಜೈಪುರ ಪಟ್ಟಣವನ್ನು ಒಡೆಯಬೇಕು, ಜೈಪುರ ಪಟ್ಟಣ ಸಾರ್ವಜನಿಕರ ವಾಹನದಾರರಿಗೆ ಕಷ್ಟ ಆಗ್ತಾ ಇದೆ ಅನ್ನೋ ಮಾತು ಪದೇ ಪದೇ ಕೇಳಿ ಬರ್ತಾ, ಆದರೆ ಇದುವರೆಗೂ ಕೂಡ ಆ ರೀತಿ ಯಾವುದೇ ಪ್ರೊಸೆಸ್ಗಳು ನಡೆದ ಇಲ್ಲ. ಪಟ್ಟಣವನ್ನು ದೊಡ್ಡ ಮಾಡುವ ನಿಟ್ಟಿನಲ್ಲಿ ಯಾವುದೇ ಕೂಡ ವಿಚಾರಗಳು ಬಂದಿಲ್ಲ ಇದುವರೆಗೂ. ಏನಾದ್ರು ಮುಂದಿನ ದಿನಗಳಲ್ಲಿ ಜೈಪುರ ಪಟ್ಟಣವನ್ನು ಒಡೆದು ದೊಡ್ಡ ಮಾಡುವ ಒಂದು ವಿಶ್ವಾಸ ಇರ್ಬೋದಾ ಜನ?
ನೋಡಿ, ನಾವು ಫಸ್ಟ್ ಆಯ್ಕೆಯಾದ ಬಂದಾಗನೇ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಬಂದಾಗ ಒಂದು ಸಾವಿರ ಜನಗಳನ್ನು ಸಭೆ ಕರೆದು ನಾವು ಅವರಿಗೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿ ಮೂವತ್ತ್ಮೂರು ಅಡಿಗೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಕ ಕೊಟ್ಟ ಮೇಲೆ ನಾವು ಅದನ್ನು ತೆಗೆದು ನಾವು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ಗೂ ಕಳಿಸಾಗಿದೆ, ಸ ಡಿ ಸಿ ಆಫೀಸಿಗೂ ಕಳಿಸಾಗಿದೆ. ರೆಗ್ಯುಲೇಷನ್ ಮಾಡಿ ಎಲ್ಲರೂ ಒಪ್ಪಿಗೆ ಕಳಿಸಿದ್ದಾರೆ. ಈಗ ಏನಂದರೆ ಅನುದಾನ ಕೊರತೆ ಶಾಸಕರಿಗೂ ಹೇಳಿದ್ವಿ, ಮನವಿ ಮಾಡಿದ್ವಿ. ಶಾಸಕರು ಅನುದಾನ ಕೊರತೆ ಉಂಟು, ಅನುದಾನ ಬಂದ ಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಿಮಗೆ ಅವಾಗ ಹೇಳಿದ್ದು ನಾನು, ಎರಡು ಬೇಡಿಕೆ ಉಂಟು ನಮ್ಮದು ಅವ್ರ ಹತ್ರ, ನಮ್ಮ ಎಂ ಪಿ ಅವ್ರ ಹತ್ರ ಅಂತ. ಒಂದು ಬೇಡಿಕೆ ಅದೇ, ನಮ್ಮ ಟೌನು ಅಗಲ ಮಾಡೋದಂತಲೇ ಹೊಡೆದು ದೊಡ್ಡದ ಮಾಡೋದಂಥ ಕೆಲಸನೇ, ಪಾರ್ಕಿಂಗ್ ವ್ಯವಸ್ಥೆ ಆಗಲಿ ಮಾಡಬೇಕಂತಲೇ ನಮ್ಮದು ಗುರಿ.
ಅಂದ್ರೆ ಶೃಂಗೇರಿ ಕ್ಷೇತ್ರದ ಶಾಸಕರ ಕೈಯಲ್ಲಿ ಟೌನ್ನ ಅಗಲ ಮಾಡೋಕ್ಕಾಗಿಲ್ಲ, ಹಾಗಾಗಿ ಸಂಸದರ ಕೈಯಲ್ಲಿ ಈ ಒಂದು ಕೆಲಸವನ್ನ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದೀರಾ.
ಹೌದು,
ಶಾಸಕರು ಇದರಲ್ಲಿ ವಿಫಲರಾಗಿದ್ದಾರೆ ಅನ್ಸುತ್ತೆ ನಿಮಗೆ?
ಶಾಸಕರು ಈಗ ಬಿಟ್ಟಿ ಬ ಕೊಟ್ಟು ಅನುದಾನ ಸ್ವಲ್ಪ ಕಡಿಮೆ ಉಂಟು ಅಂತಿದ್ದಾರೆ.
ಹ್ಮ್.
ಅನುದಾನ ಕೊಟ್ಟು ಶಾಸಕ ಕೊಟ್ಟು ನಾವು ಎಮ್ ಎಲ್ ಎ ಇರ್ಕೊಂಡು ಮಾಡ್ತೀವಿ ಕೆಲಸವನ್ನು.
ಶಾಸಕರು ಕೊಟ್ಟಿಲ್ಲ ಹಂಗಾರೆ.
ಶಾಸಕರು
ಹಂಗಾರೆ ಜೈಪುರ ಪಟ್ಟಣವನ್ನ ಅಗಲ ಮಾಡೋದಕ್ಕೆ ಶಾಸಕರು ಇದುವರೆಗೂ ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ.
ಇಲ್ಲ, ಮಾಡಿಲ್ಲ. ಮಾಡಿದ್ರೆ ನಾವು ಎಂ ಪಿ ಅವ್ರ ಹತ್ರ ಕೇಳೋಂಥ ಅವಶ್ಯಕತೆ ಏನಿದ್ದಿಲ್ಲ.
ಸಂಪತ್ತರೇ, ಕೊನೆಯದಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ, ಏನು ಒ ಬಿ ಸಿ ಮೋರ್ಚಾದ ತಾಲೂಕು ಬಿಜೆಪಿ ಅಧ್ಯಕ್ಷರಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ, ಸಾರ್ವಜನಿಕರಿಗೆ ಏನು ಹೇಳಕ್ ಬಯಸ್ತೀರಾ?
ನಮ್ಮ ಇವತ್ತು ಇವತ್ತು ನಾವು ಈ ಪಕ್ಷ ಆಗಲಿ ಮತ್ತು ಗುರುತಿಸ್ಕೊಡ್ಬೇಕಾದ್ರೆ ನಮ್ಮ ಕಾರ್ಯಕರ್ತರು ಮತ ನೀಡಿ ಮತ್ತು ನಮ್ಮ ಸಾವಿರ ಜನಗಳೆಲ್ಲ ಸಪೋರ್ಟ್ ಮಾಡೋಕ್ಕೆ ಈ ಬೆಳೆ ಹೋಗಿದ್ವಿ. ಅವರ ನಿರಂತರ ನಮಗೆ ಈ ಥರ ಆಶೀರ್ವಾದ ಇರಲಿ, ಮುಂದಿನ ನಮ್ಮಿಂದ ಏನು ಬೇಕು ಸಾಧ್ಯ ಆಗುತ್ತೆ ಅಂತ ಸಾವಿರ ಜನ ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಸಂಪತ್ತವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೀವು ಮಾಡಿರುವ ಕೆಲಸ ಕಾರ್ಯಗಳಾಗಿರ್ಬೋದು, ಒ ಬಿ ಸಿ ಮೋರ್ಚಾದ ಜವಾಬ್ದಾರಿ, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಬಿಜೆಪಿ ಏನು ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರು, ಜೈಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವ ಸಂಪತ್ ಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.